ಓಯ್, ಎಂತ ಗೊತ್ತುಂಟಾ?
ಎಂತ?
ಎಂತ ಇಲ್ಲ, ಈ ಸಲ ತಮ್ಮನಿಗೆ ಬರ್ತ್ಡೇಗೆ ಲ್ಯಾಪ್ಟಾಪ್ ಗಿಫ್ಟ್ ಕೊಡುವ ಅಂತ ಅನ್ಕೊಂಡಿದ್ದೇನೆ.
ಎಂತ ಲ್ಯಾಪ್ಟಾಪಾ? ಲ್ಯಾಪ್ಟಾಪ್ ಅಂತ ಹೇಳಿದರೆ ಎಂತ ಅಂತ ಗೊತ್ತುಂಟಾ? ಲ್ಯಾಪ್ಟಾಪ್ನಲ್ಲಿ ಏನೆಲ್ಲ ಉಂಟು, ಯಾವುದೆಲ್ಲ ಉಂಟು ಅಂತ ಗೊತ್ತುಂಟಾ ನಿನಗೆ?
ಯಾಕೆ ಗೊತ್ತಿಲ್ಲದೆ? ಆಪಲ್ ಮತ್ತೆ ಅಲ್ಟ್ರಾ ಸೆವೆನ್ ಒಳ್ಳೆ ಒಳ್ಳೆ ಫೀಚರ್ಸ್ ಇರೋದೆಲ್ಲ ಬಂದಿದೆ, ಅದರಲ್ಲಿ ಯಾವ್ದಾರು ಒಂದು ಕೊಡುವ ಅಂತ ಅನ್ಕೊಂಡಿದ್ದೇನೆ.
ಎಂಥದ್ದು ವಾಟ್ಸಪ್ಪಲ್ಲಿ ನೋಡಿದಾಗೆ ಒಳ್ಳೊಳ್ಳೆ ಫೀಚರ್ಸ್? ಅದನ್ನೆಲ್ಲ ಸರಿಯಾಗಿ ತಿಳ್ಕೊಂಡು ತಗೊಳ್ಬೇಡವಾ?
ಅದೆಲ್ಲ ವಿಚಾರಿಸಿದ್ದೇನೆ. ಪುತ್ತೂರಲ್ಲಿ ಕೋರ್ ಟೆಕ್ನಾಲಜೀಸ್ ಅಂತ ಉಂಟಲ್ಲ, ಸುಳ್ಯದಲ್ಲಿ ಉಂಟು, ಮಂಗಳೂರಲ್ಲಿ ಉಂಟು ಅವರ ಬ್ರಾಂಚ್. ಅವರಲ್ಲೆಲ್ಲ ವಿಚಾರಿಸಿದ್ದೇನೆ, ಅಲ್ಲಿ ಆಫರ್ ಕೂಡ ಆಗ್ತಾ ಉಂಟಂತೆ. ಸೊ ಅಲ್ಲಿಗೆ ಹೋಗುವ ಅಂತ ಅನ್ಕೊಂಡಿದ್ದೇನೆ.
ಎಲ್ಲ ಕೇಳಿ ಆಗಿದೆ, ಡಿಸೈಡ್ ಮಾಡಿ ಆಗಿದೆ, ಇನ್ನೆಂಥದ್ದು ನನ್ನ ಹತ್ರ ಕೇಳೋದು? ಹಾಂ, ಆಯಿತು, ಪುತ್ತೂರು ಕೋರ್ ಟೆಕ್ನಾಲಜಿ ಒಳ್ಳೆಯದುಂಟು ಅಂತ ಕೇಳಿದ್ದೇನೆ, ಆಯಿತು ನೋಡು.
ನೋಡು, ಈ ಸಲ ನನ್ನ ಲೆಕ್ಕದಲ್ಲಿ ನಿನ್ನ ಬರ್ಡೇಗೆ ಗಿಫ್ಟ್ ಲ್ಯಾಪ್ಟಾಪ್.
ಹೌದಾ?
ಎಸ್,
ಏ, ನಾನು ಸಹ ಮೊನ್ನೆ ಒಂದು ಒಳ್ಳೆ ಲ್ಯಾಪ್ಟಾಪ್ ತಗೋಬೇಕು, ನನಗೆ ಗೇಮಿಂಗ್ ಅದು ಇದೆಲ್ಲ ಹೈ ಎಂಡ್ ಲ್ಯಾಪ್ಟಾಪ್ ಬೇಕು ಅಂತ ಇತ್ತು. ಈಗ ನೀ ಕೊಡಿಸಿ ಆದರೆ ಒಳ್ಳೇದು, ನನ್ನ ಬಜೆಟ್ ಎಲ್ಲ ಉಳಿಯುತ್ತೆ.
ಅದಕ್ಕೆ ನಿನ್ನನ್ನು ಇಲ್ಲಿ ಕೋರ್ ಟೆಕ್ನಾಲಜೀಸ್ಗೆ ನಾನೀಗ ಕರ್ಕೊಂಡು ಬಂದಿದ್ದು.
ಹಾಂ,
ನಿನಗೆ ಯಾವ್ದು ಬೇಕು ಅದನ್ನು ನೋಡು, ಮತ್ತೆ ಅದನ್ನು ಫೈನಲ್ ಮಾಡಿ ಬರ್ಡೇ ದಿನ ಗಿಫ್ಟ್.
ಓಕೆ. ಇಲ್ಲಿ ಸುಮಾರು ಲ್ಯಾಪ್ಟಾಪ್ ಕಾಣ್ತಾ ಉಂಟು ನನಗೆ.
ಓಕೆ, ಎಸ್, ನೋಡು ನಿನಗೆ ಯಾವ್ದು ಬೇಕು ಅದನ್ನ ನೋಡ್ತಾ ಹೋಗು.
ಏ, ಡೆಲ್ಲಿದು ಇಂಟೆಲ್ ಅಲ್ಟ್ರಾ ಸೆವೆನ್.
ಹಾ ಹಾ ಹಾ
ಏ, ನಾನು ಈ ಲ್ಯಾಪ್ಟಾಪ್ ಆನ್ಲೈನ್ ಅಲ್ಲಿ ನೋಡಿದ್ದೆ, ಒಂದೂವರೆ ಲಕ್ಷ ಉಂಟು ಇದಕ್ಕೆ. ಇಲ್ಲಿ ಎಪ್ಪತ್ನಾಲ್ಕು ಸಾವಿರ.
ಎಸ್, ರೀಫರ್ಬಿಶ್ಡ್ ಲ್ಯಾಪ್ಟಾಪ್ಸ್ ಎಲ್ಲ ನಿಂಗೆ ಗೊತ್ತಾ?
ಈ ಒಟ್ಟಿಗೆ ವ್ಯಾರಂಟಿ ಉಂಟು ಟೂ ತೌಸಂಡ್ ಟ್ವೆಂಟಿ ಏಟ್ ತನಕ. ನಂಗೆ ಇದೇ ಬೇಕು ಪ್ಲೀಸ್. ನಾನು ಇದು ಆನ್ಲೈನ್ ಅಲ್ಲಿ ಒಂದೂವರೆ ಲಕ್ಷ ಉಂಟು ಇದಕ್ಕೆ.
ವಾವ್, ಎಂತ ನೋಡು ಸಿಂಕ್ ಆಯ್ತು. ನಿನ್ನೆಷ್ಟು ನನ್ನ ಬಾವನ್ ಜೊತೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೆ, ಅವನಿಗೆ ಅಲ್ಟ್ರಾ ಸೆವೆನ್ ಇಂಥದ್ದೇನಾದ್ರೂ ಕೊಡಿಸ್ಬೇಕು ಅಂತ.
ಇದು ಹೈ ಎಂಡ್ ಲ್ಯಾಪ್ಟಾಪ್, ಇದು ನಂಗೆ ಗೇಮ್ಸ್ ಮಾಡ್ಬೋದು, ಎಡಿಟಿಂಗ್ ಎಂತ ವರ್ಕ್ ಸಹ ಮಾಡ್ಬೋದು. ಲೇಟೆಸ್ಟ್ ಇದು ಇಂಟೆಲ್ ಅಲ್ಟ್ರಾ ಸೆವೆನ್ ಪ್ರೊಸೆಸರ್. ಎಪ್ಪತ್ನಾಲ್ಕು ಸಾವಿರಕ್ಕೆ ಆನ್ಲೈನ್ ಅಲ್ಲಿ ಒಂದೂವರೆ ಲಕ್ಷ ಉಂಟು ಇದಕ್ಕೆ. ನಂಗೆ ಇದೇ ಆಗ್ಬೇಕು, ನಾನು ಇದೇ ತಗೊಂಡು ಹೋಗ್ತೇನೆ ಪ್ಲೀಸ್.
ವಾವ್, ಓಕೆ, ಕೂಲ್ ಕೂಲ್. ಹಾಗೆ ನಿಂಗೆ ಗೊತ್ತಾ, ಈ ಕೋರ್ ಟೆಕ್ನಾಲಜೀಸ್ ಅಲ್ಲಿ ಬೇರೆ ಬೇರೆ ಆಫರ್ಸ್ ಕೂಡ ರನ್ನಿಂಗ್ ಆಗ್ತಾ ಇದೆ. ಯಾವ್ದಂತ ಫಸ್ಟ್ ನೋಡ್ಕೊಂಡು ಬರುವ.
ಎಸ್.
ಎಲ್ರಿಗೂ ಹೊಸ ಲ್ಯಾಪ್ಟಾಪ್ ಅನ್ನ ಬೈ ಮಾಡುವಷ್ಟು ಶಕ್ತಿ ಇರುವುದಿಲ್ಲ, ಆದ್ರೆ ಇಲ್ಲಿ ರೀಫರ್ಬಿಶ್ಡ್ ಲ್ಯಾಪ್ಟಾಪ್ಸ್ ಕೇವಲ ಹದಿಮೂರುವರೆ ಸಾವಿರದಿಂದ ಸ್ಟಾರ್ಟ್ ಆಗ್ತದೆ. ಕೇವಲ ರೀಫರ್ಬಿಶ್ಡ್ ಲ್ಯಾಪ್ಟಾಪ್ಸ್ ಮಾತ್ರ ನೀವು ಮನೆಗೆ ತಗೊಂಡು ಹೋಗ್ತಾ ಇಲ್ಲ, ಅದರ ಜೊತೆ ಆರು ಗಿಫ್ಟ್ ಐಟಮ್ಗಳನ್ನು ಕೂಡ ನೀವು ಮನೆಗೆ ತಗೊಂಡು ಹೋಗಬಹುದು. ಇವರೆಂತ ಮರೆಯರೆ, ಆಗದಿಂದ ಲ್ಯಾಪ್ಟಾಪ್ ತಗೊಳ್ಳಿ, ರೀಫರ್ಬಿಶ್ಡ್ ಲ್ಯಾಪ್ಟಾಪ್ಸ್ ತಗೊಳ್ಳಿ ಇಂಥದ್ದನ್ನೇ ಮಾತಾಡ್ತಿದ್ದಾರೆ, ನಮ್ಮಲ್ಲಿ ಅಷ್ಟು ಬಜೆಟ್ ಇರ್ಬೇಕಲ್ಲ ಅಂತ ಹೇಳುವ ಪ್ರಶ್ನೆ ನಿಮ್ಮಲ್ಲಿ ಬಂದ್ರೆ ಅದಕ್ಕೂ ಉತ್ತರ ಇಲ್ಲುಂಟು. ಯಾಕಂತ ಹೇಳಿದ್ರೆ ಇಲ್ಲಿ ನಿಮಗೆ ಒಂದು ದಿನಕ್ಕೋ ಎರಡು ದಿನಕ್ಕೋ ಎಡಿಟಿಂಗಿಗೋ ಅಥವಾ ಪ್ರಾಜೆಕ್ಟ್ ವರ್ಕಿಗೋ ಯಾವುದಕ್ಕೆ ಬೇಕಾದ್ರೂ ರೆಂಟೆಡ್ ಲ್ಯಾಪ್ಟಾಪ್ಸ್ ಅನ್ನು ಕೂಡ ನೀವು ಇಲ್ಲಿಂದ ತಗೊಂಡು ಹೋಗ್ಬೋದು. ಸ್ಟಾರ್ಟಿಂಗ್ ಪ್ರೈಸ್ ಕೇವಲ ಒನ್ ಫೋರ್ಟಿ ಅಷ್ಟೇ. ಎಲ್ಲ ಸಮಯದಲ್ಲಿ ನಮಗೆ ಎಲ್ಲವನ್ನು ಕಾವಲು ಕಾಯ್ಲಿಕ್ಕೆ ಆಗುದಿಲ್ಲ. ನಮ್ಮ ಮನೆ, ಜಾಗ, ತೋಟ, ಆಫೀಸ್ ಯಾವುದೇ ಆದ್ರೂ ಅಂತ ಸಂದರ್ಭದಲ್ಲಿ ನಮಗೆ ಉಪಯೋಗ ಬರುವುದು ಸಿಸಿಟಿವಿ. ಇಲ್ಲಿ ನಿಮಗೆ ಸಿಸಿಟಿವಿ ಬೇರೆ ಬೇರೆ ಆಯಾಯ ಜಾಗಕ್ಕೆ ಹೊಂದಿಕೊಳ್ಳುವಂತದ್ದು ವಿತ್ ಇನ್ಸ್ಟಾಲೇಷನ್ ಸರ್ವಿಸ್ ಕೂಡ ನಿಮಗೆ ಸಿಗ್ತಾ ಇದೆ. ಅದರ ಜೊತೆ ಲಕ್ಕಿ ಕೂಪನ್ ಹತ್ತು ಸಾವಿರ, ಐದು ಸಾವಿರ, ಎರಡು ಸಾವಿರದ್ದು ಕೂಡ ನಿಮಗೆ ಸಿಗ್ತಾ ಇದೆ. ಜೊತೆಗೆ ಎಲ್ಲಾ ಕಂಪ್ಯೂಟರ್ ಆಕ್ಸೆಸರೀಸ್ ಗಳಿಗೆ ನಿಮಗೆ ಇಲ್ಲಿ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗ್ತದೆ. ಹಾಗಾದ್ರೆ ಈ ಎಲ್ಲಾ ಆಫರ್ ಗಳನ್ನ ನಿಮ್ಮದಾಗಿಸಿಕೊಳ್ಳಲು ನಿಮಗೆ ಸಮಯಾವಕಾಶ ಇರುವುದು ಡಿಸೆಂಬರ್ ಹದಿನೈದರವರೆಗೆ ಮಾತ್ರ. ಈಗಾಗಲೇ ಈ ಆಫರ್ಗಳು ಸಕ್ಸಸ್ಫುಲ್ ಆಗಿ ರನ್ನಿಂಗ್ ಆಗ್ತಾ ಇದೆ. ಹಾಗಾದ್ರೆ ಇದೆಲ್ಲ ಸಿಗ್ತಾ ಇರುವುದು ನಿಮಗೆ ಕೋರ್ ಟೆಕ್ನಾಲಜೀಸ್ ಪುತ್ತೂರು, ಸುಳ್ಯ ಹಾಗೂ ಮಂಗಳೂರು. ನೆನಪಿರ್ಲಿ, rented laptops starting price one forty rupees ನಿಮಗೆ ಯಾವಾಗ್ಲೂ ಬಂದು ಸಿಗ್ತದೆ.